الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. الله لا إله إلا عنده إلا بأذن يعلمون ما بين أيديهم وما خلفهم ولا يحيطون به شيء من علم ما شاء وسع كرسيه السماوات والأرض ولا يحفظ حفظهما وهو العلي العظيم. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. اللهم صل وسلم على سيدنا ونبينا مولانا محمد وآله وسلم. يا خلق ربنا يا رب الرحيم. سبحان ربك رب العزة عما يصفون وسلام على المرسلين والحمد لله رب العالمين.
ದೋಸ್ತರ ಹೌದಿನ್ ಲಾಲ್ಸಾವಲಿ ಕಿ ದೋಸ್ತರ ಹೌದಿನ್.
ಮುಖಂದರ
ಹೇಳ್ರಿ ಇದು.
ಫಾತೆ ಆದ ಗಳಕ್ಕ
ಹ್ಞೂ.
ನನ್ನ ಹೆಸರು ದೀನ್ ಹಾಕಕ್ಕೆ ಜನರಿಗೆ ಬಾಯ ಬರೋದು. ಮತ್ತು ಅದರಂತೆ ಈ ವರ್ಷ ಮೊಹರಮ್ಮ ಎಲ್ಲ ಊರಾಗ ಮಾಡಿ ತೋರಿಸ್ಬಿಡ್ತೀನಪ್ಪ.
ದಿನ ಹಾಕ್ತೀವಿ ತಗೋರಿ, ಹೊಳ್ಳಿ ಹಾಕ್ತೀವಿ ಮತ್ತೆ ಬೇಕಾದ್ರೆ ಹಾಕಂದ್ರಿ. ಏನೋ ಇದನ್ನು ಮಾಡ್ತಾರೆ. ದಿನ ಹಾಕ್ರಪ್ಪ, ಇನ್ನು ಎಣ್ಣೆ ಎರಡು ಸಲ ಹಾಕ್ರಿ. ಬೇಡ.
ನನ್ನ ತತ್ವ ಏನೈತಿ,
ಹ್ಞೂ.
ಫಾತೆ ಆದಗಳಕ್ಕ
ಹಾಂ, ದಿನ ಹಾಕ್ಬೇಕು ರೀ.
ನಾ ಕುಣ್ಕೊಂತ ಬರ್ಬೇಕಿಲ್ಲ ಇವನ್ ಮೈಯಾಗ.
ಹೌದು ರೀ, ಬರ್ಬೇಕು.
ಮತ್ತು ನೀವ ಕೆಡವಿದ್ರೆ ನನಗೆ ಉಲ್ಲಾಸ ಹೆಂಗ ಆಗ್ಬೇಕಪ್ಪ? ಮುಲ್ಲಾಸ ಬಾ. ಹೆಬ್ಬಳ್ಳಿ ಮೊಹರಮ್ಮ ಮೊದಲು ನಾನು ಊರದ್ದು ಹೇಳ್ಬೇಕಲ್ಲಪ್ಪ.
ಹಾಂ, ಹೇಳ್ರಿ.
ಹೆಬ್ಬಳ್ಳಿ ಮೊಹರಮ್ಮು ಗದ್ದಲ ಭಾಳ ಭಾಳ ಅದ್ದೂರಿಲಿಂದ ನನ್ನ ಜಾತ್ರೆ ಮಾಡು.
ಎಲ್ಲರೂ ಶಾಂತಿ ರೀತಿಯಿಂದ ಮೊಹರಂ ಹಬ್ಬ ಆಚರಿಸ್ಬೇಕು ಹೆಬ್ಬಳ್ಳಿ ಊರಾಗ. ಈಗ ಯಾರೊಬ್ಬರು ಇಲ್ಲಿ ಹೆಬ್ಬಳ್ಳಿ ಕಮಿಟಿಯರು ಒಬ್ಬರು ಇಲ್ಲ. ಈಗ ನೀನ ಮುಲ್ಲ ಏನಾದರೂ ಇಷ್ಟು ಪೆಂಡಿ ಗಂಟು ಕಟ್ಟಿ ನಿನ್ನ ತಲೆ ಮ್ಯಾಗ ಹೊರ್ಸಕತ್ತೀನಿ.
ಬರ್ತಾರೆ ಬರ್ತಾರೆ, ನಾಳೆ ಗುಡ್
ಅದನ್ನು ಹೊತ್ಕೋಬೇಕು,
ಎಲ್ಲರೂ ಬರ್ತಾರೆ.
ಹೊತ್ಕೋಬೇಕು. ಪದ್ಧತಿ ಸೇರಿ ಮೊಹರಂ ಮಾಡ್ಬೇಕು.
ಹ್ಞೂ
ಬಂದಂಥ ಭಕ್ತರನ್ನ
ಹ್ಞೂ
ಎಲ್ಲ ಥರದಿಂದ ಶಾಂತಿಯಿಂದ ಕಾಪಾಡಿ ಅವ್ರನ್ನ ಸನ್ಮಂತ ಮಾಡಿ ಕಳಿಸ್ಬೇಕು. ಈ ಪರಸ್ಥಳ ದೇವರು ಹೊರುವಾರು ದೇವ್ರು ಹೇಳೋ ಕುದುರೆಗಳು ಇಷ್ಟರು ಬರ್ಬೇಕಿಲ್ಲ.
ಬರ್ರಿ, ಯಾರ್ಯಾರು ಅವರು? ಕುದುರೆಗಳು ಯಾರಾದ್ರಿ?
ಬರ್ರಿಪ್ಪ, ಅಷ್ಟರು ಬರ್ರಿ. ಸ್ವಲ್ಪ ನೀವು ಹಿಂದೆ ಸರಿದು ಬಿಡ್ಬೇಕ್ರಿ, ಕುದುರೆ ಇಲ್ದವ್ರು ಸರಿ. ಹಾಂ, ನಿಂದರ್ರಿ, ಅಲ್ಲೇ ನಿಂದರ್ರಿ, ಅಲ್ಲೇ ನಿಂದರ್ರಿ. ದೇವ್ರ ಹಿಡಿಯವ್ರ ಅಷ್ಟ್ರ ಬರ್ಬೇಕು ಅಂತ ಹೇಳ್ಯಾರ ಅವ್ರು. ಬರ್ರಿ ಬರ್ರಿ. ನೀ ಸರಿ ಸಾಹೇಬ, ನೀನು ಹಿಡಿತೇನೆ, ನೀ ಹಿಡಿಯಂಗಿಲ್ಲ, ನೀ ಸರಿ. ದೇವ್ರ ಹಿಡಿಯವ್ರ ಅಷ್ಟ್ರು ಬಾ ಅಂತ ಹೇಳ್ಯಾರ ಅವ್ರು.
ದೇವರು ಹೊರವರು
ಹೊರ ಅವರು. ಹ್ಞೂ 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 ನೀವು ಹಿಂದೆ ಸರ್ರಿ ಅಂತ ಹೆಣ್ಮಕ್ಳಿಗೆ ನೀವು ಬಡ್ಕೊಂಡ್ರು ನೀವು ಸರಿಯೋದಿಲ್ಲ. ನೀವು ತಗ್ಗೋ ಮರ ನೋಡಿಲ್ಲ, ತುಳಿದ್ರ ಅಂದ್ರೆ ನಿಮ್ಮ ತೊಡಿನ ಹೋಗ್ಬಿಡ್ತಾವ ಮತ್ತೆ ಹಾಳಾಗಿ ಹಂಗ ಮೈಯಾಗ ಕುಂತಾವು. ಸರಿ ಅಷ್ಟ್ರು ಬರ್ರಿ. ದೇವ್ರ ದೇವ್ರ ಯಾರ ಹಿಡಿಯೋರು ಅಷ್ಟ್ರು ಬರೋ. ಸರಿ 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 ಸರಿ. ನೀವು
ಯಾರು ಗದ್ದಲ ಮಾಡ್ಬೇಡ್ರಿ.
ಅವ್ರನ್ನ ವಾಣಿ ಕರೆದ್ರ ಅಂದ್ರ ಅವ್ರು ಹೇಳ್ತಾವ್ರ ಅವ್ರ.
ಸರಿ ಸರಿ ಅಕ್ಕಾರ, ನೀವು ಒಬ್ರೇ ಅದೇರಿ.
ಅವ್ವ.
ಕೈ ಕೊಡ್ರಿ, ಕೈ ಕೊಡ್ರಿ ಅಮ್ಮ.
ಬಿಡ್ತಾರ ಅವ್ರ.
ಅಂತ ಹೇಳ್ರಿ.
ಯಾರೂ ಗದ್ದಲ ಮಾಡ್ಬೇಡ್ರಿ.
ಅಷ್ಟ್ರು ರೌಂಡ್ ನಿಂದ್ರಿ, ಅಜ್ಜನ್ ಕಾಣ್ಬೇಕು, ಅಣ್ಣ ಅಜ್ಜನ ಎದುರಿಗೆ ಬೀಳ್ಬೇಕು ನೀವು ಅಷ್ಟ್ರು. ಅವ್ರು ಏನು ಆಶೀರ್ವಾದ ಕೊಡ್ತಾರ ಅಂತ ತೊಗೊಂಡ್ ಹೋಗ್ರಿ. ಅವ್ರು ಏನು ಹೇಳ್ತಾರ ನೋಡಿ ಹಾಕ್ಬೇಕು.
ಭಕ್ತರ ಬಾಯಿ ಗಪ್ ಮಾಡಂಪ.
ಭಕ್ತರು ಸುಮ್ಮನೆ ಇರ್ಬೇಕ್ರಿ.
ಇಷ್ಟು ಕುದುರೆಗಳು ಈ ವರ್ಷ ಮೂರಮ್ಮ ಅಗದಿ ಜಳ ಭಾಳ ಐತಿ. ಎಷ್ಟು ಜಾಗೃತಿಲಿಂದ ಎಷ್ಟು ನಿಯತ್ಲಿಂದ ನೀವು ಮಾಡ್ಕೊಂಡಿರ್ತೀರಿ ಅಷ್ಟ ಊರಾಗ ಮೊಹರಂ ಚಂದ ಮಾಡಿ ಪದ್ಧತಿ ಪ್ರಕಾರ ಮಾಡ್ಬೇಕು. ನಿಮ್ಮ ನಿಮ್ಮ ಊರ ನಡೆಯಂತಿ ಹಂಗೈತಿ ಅದೇ ಥರ ಪದ್ಧತಿ ಪ್ರಕಾರ ಮಾಡಿ.
ಪದ್ಧತಿ ಹೇಳ್ರಿ ಅವ್ರು ಏನು ಎಲ್ಲ ಕುದುರೆಗೆ
ನಿಯತ್ತಿರ್ಬೇಕು, ತಾಬಂದಿರ್ಬೇಕು, ರೋಜಾ ಇರ್ಬೇಕು. ಗಂಧ ರಾತ್ರಿ ದಿವಸ ಇಷ್ಟು ಕುದುರೆ ಇಲ್ಲಿ ಬರ್ಬೇಕು ಅಂದಾಗ ನಾನು ಸವಾರಿ ತುಂಬಿ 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 ಸಿಕ್ಕಳಿಸ್ತೀನಿ. ಈಗ
ಹಾಕ್ರಿ, ಹಾಕ್ ಹಾಕ್ ನಿಮ್ಮ
ನಿಲ್ಲಿಸ್ಬೋದು ಮತ್ತೆ.
ದೇವರು ಹೊರ ಕುದುರೆಗಳು ಇಷ್ಟೂರು ಒಂದೊಂದು ಗಜ್ಲಿಂಬಿ ಹಣ್ಣು ಇಟ್ಟು ನನ್ನ ಗದ್ದಿಗೆ ಮ್ಯಾಗಿಟ್ಟು ಅಜ್ಜನ್ ಕೂಡ ದುವಾ ಮಾಡಿಸ್ಕೊಂಡು ಮೂರ ಮೂಗು ಮಟನು 3 ದಿನ ಜಾತ್ ಆಗೋ ಮಟನು ನಿಮ್ಮ ಜಾಗೃತಿಯಿಂದ ಇಟ್ಕೋ.
ಹಾಕ್ ಹಾಕ. ಕುದುರೆಗೆ ಹೇಳಾಕತ್ತೈತ್ರಿ ಇದ ಕುದುರೆ ಎಷ್ಟ ತಿಳ್ಕೊಬೇಕು.
ಅಗ್ನಿ ಬಿರ್ಸೈತಿ
ನೀವ ಕಾಪಾಡ್ಬೇಕು ಅದನ್ನ. ಬಿರುಸೈತೆ ಅಂದ್ರೆ ಬಿರ್ಸ್ ಇರ್ತೈತ್ರಿ, ಅದನ್ನೆಲ್ಲ ನೀವು ಆಶೀರ್ವಾದ ಮಾಡಿ ಕಳ್ಸ್ರಿ.
ಎಷ್ಟು
ಮತ್ತೆ
ನಾನು ಏನು ಹೇಳಕತ್ತೀನಿ, ಗಂಧ ರಾತ್ರಿ ದಿವಸ ಎಲ್ಲ ಕುದುರೆಗಳು ಬರ್ರಿ, ನಿಯತ್ಲಿಂದ ನಡೀರಿ.
ನೀವ ಶಾಂತ ಮಾಡೋದ
ನಾ ಏನು ವಚನ ಕೊಟ್ಟಿರ್ತೀನಿ ಆ ವಚನ ನಾ ಪಾಲಿಸ
ಹೇಳ್ರಿ, ವಚನ ಹೇಳ್ರಿ.
ಅಂದ್ರ ಮುಖಂದರ ದೇವರು ಅದು ನನ್ನ ನಿಯಮ ಏನೈತಿ
ಹೇಳ್ರಿ ಸರ್. ಹೇಳ್ಬೇಕಲ್ಲ.
ಗುದ್ಲಿ ಹಾಕಿದ ದಿವಸನ ಒಪ್ಪತ್ತು ಹಿಡಿಬೇಕು.
ಹೌದು ರೀ.
ಇದು ನನ್ನ ತತ್ವ.
ಹ್ಞೂ.
ಗುದ್ಲಿ ಹಾಕಿಂದ ಒಪ್ಪತ್ತು ಹಿಡಿದು ಆಗೋಲಿಲ್ಲ ಅಂದ್ರೆ
ಹ್ಞೂ.
ದೇವರು ಕುಂತಿಂದ 5 ದಿವಸ ಅಗದಿ ಕಟ್ಟು ರೂಢ.
ಹ್ಞೂ.
ಒಂದು ಟೈಮ್ ಅಗದಿ ಕಟ್ಟ ಅಂತಂದ್ರ ಊರ ಉಪವಾಸ ಮಾಡಬೇಡ್ರಿ ಅಂತ ಹೇಳುದಿಲ್ಲ ನಾನು.
ಹ್ಞೂ.
ಒಂದು ಹೊತ್ತ ಒಂದು ಟೈಮ್ ಹಣ್ಣು ಹಾಲು ತಗೋಬಹುದು, ಏನಾರು ಒಟ್ಟು ನಾಷ್ಟಾನು ತಗೋಬಹುದು.
ಹ್ಞೂ.
ಬಳಿಗೆ ನಮ್ಮನ್ನ ಒಗದು ಬರೋ ಮಟನು ಅನ್ನ ಕಚ್ಚಂಗಿಲ್ಲ.
ಹ್ಞೂ.
ಇದನ್ನ ಯಾವ ಊರಾಗ ಯಾವ ಊರು ಕುದುರೆ ಪಾಲಿಸ್ತೈತಿ ಯಾವ ಊರಾಗ ಅಗ್ಗದಿ ಯಜರಮ್ಮದಿಂದ ಮೂರಮ್ಮ ಆಗುವಂಗ ಆಶೀರ್ವಾದ.
ಮಾಡ್ತೀರಿ?
ಗಂಧರಾತ ದಿವಸ ಎಲ್ಲರೂ ಬರ್ಬೇಕು. ಮುಖಂಡರ
ಹ್ಞೂ.
ಇದ್ರಾಗ ಒಂದೊಂದು ಊರಾಗ ಒಂದೊಂದು ಊರು ದೇವರು ಕುದುರೆ ದೇವರು.
ಹ್ಞೂ.